ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈಗ ದ್ವಾದಶ ರಾಶಿಗಳಿಗೆ ಏಪ್ರಿಲ್ ಮಾಸದಲ್ಲಿ ಯಾವ ರೀತಿ ಶುಭ ಫಲಗಳು ಗೋಚಾರವಾಗ್ತಾ ಇದೆ, ಈ ಮಾಸದಲ್ಲಿ ಯಾವ ಗ್ರಹಗಳು ಅನುಕೂಲವಾಗ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ದೇವರ ಆರಾಧನೆ ಪರಿಹಾರ ಮಾಡಿಕೊಂಡರೆ ರಾಶಿಗಳಿಗೆ ಅದ್ಭುತವಾದಂತಹ ಯಶಸ್ಸು ಸಿಗುತ್ತೆ ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ಹೇಳುತ್ತಾ, ಈ ದಿನ ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿಯಾದ ಮೇಷ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಯಾವ ರೀತಿ ಅನುಕೂಲವಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಾದರೆ, ಮುಖ್ಯವಾಗಿ ಹೊಸ ವರ್ಷ ಆರಂಭವಾಗಿದೆ. ಶನಿ ತನ್ನ ಬದಲಾವಣೆಯನ್ನು ಸ್ಟಾ ಚೇಂಜ್ ಮಾಡಿದ್ದಾರೆ ಮೀನರಾಶಿಗೆ, ಮತ್ತು ಗುರು ಮೇ ಹದಿನೈದರಿಂದ ಚೇಂಜ್ ಮಾಡ್ತಾ ಇದ್ದಾರೆ. ಈ ಅಷ್ಟ ಷಷ್ಠಗ್ರಹ ಕೂಟ ಮುಖಾಂತರ ಐದು ಪ್ರಧಾನ ಗ್ರಹಗಳು ಒಂದೇ ರಾಶಿಯಲ್ಲಿರುವ ಕಾರಣದಿಂದ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಫಲಗಳನ್ನು ಕೊಡ್ತಾ ಇದೆಯಾ ಅನ್ನುವಂತಹ ಮುಖ್ಯವಾದ ವಿಷಯಗಳ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೇವೆ. ಮುಖ್ಯವಾಗಿ ಈ ಮಂತ್ ನೋಡಿದರೆ ಮೇಷರಾಶಿಯವರಿಗೆ ರಾಶ್ಯಾಧಿಪತಿ ಕುಜ ಮಂಗಳಕ ಆಗಿರುತ್ತಾರೆ. ಈ ಕುಜ ಚತುರ್ಥ ಸ್ಥಾನದಲ್ಲಿರುವಂತಹ ಸಂದರ್ಭದಲ್ಲಿ, ಸ್ವಲ್ಪ ನೀಚನಾಗಿರುವಂತಹ ಸಂದರ್ಭದಲ್ಲಿ ಇವರಿಗೆ ಈ ಯಾವುದಾದ್ರೂ ಒಂದು ಒಳ್ಳೆಯ ಹೊಸ ಕೆಲಸ, ಹೊಸ ವಾಹನ, ಹೊಸ ವಿಷಯ, ಹೊಸ ಮಾತು ಯಾವುದೇ ಒಂದು ಆರಂಭ ಮಾಡಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಯೋಚನೆ ಮಾಡಿ, ಒಂದಕ್ಕೆರಡು ಬಾರಿ ಯೋಚನೆ ಮಾಡಿ ತೀರ್ಮಾನ ತಗೊಳ್ಳೋದು ಉತ್ತಮ. ವೇಗವಾಗಿ ಅಗ್ರೆಸಿವ್ ಆಗಿ ನಿರ್ಧಾರ ತಗೊಂಡು ಫಾಸ್ಟಾಗಿ ಯಾರು ಹೇಳಿದ್ರಂತ ಕೈ ಹಾಕೋಕೆ ಹೋದರೆ ಸ್ವಲ್ಪ ಕೈಗೆ ಸುಟ್ಕೊಳ್ಳೋದಂತೂ ಗ್ಯಾರಂಟಿ. ಆದ್ದರಿಂದ ಯಾವುದೇ ಒಂದು ಮುಖ್ಯ ವಿಷಯ ಆರಂಭಿಸೋ ಆರಂಭ ಮುಂಚೆ ಮೇಷರಾಶಿಯವರು ಸ್ವಲ್ಪ ಯಾರನ್ನಾದರೂ ಅನುಭವಸ್ಥರ ಸಲಹೆಗಳನ್ನು ಪಡೆಯೋದಾಗಲಿ ಅಥವಾ ಒಂದಕ್ಕೆರಡು ಬಾರಿ ಯೋಚನೆಯನ್ನು ಮಾಡೋದಾಗಲಿ ಮಾಡಿದ್ರೆ ನಿಮಗೆ ಉತ್ತಮ ಫಲಗಳು ಸಿಗುತ್ತೆ. ಯಾಕಂದರೆ ಕುಜ ಭಗವಾನ ಚತುರ್ಥ ಸ್ಥಾನದಲ್ಲೂ ಇದ್ರೂ ಅಷ್ಟಮಾಧಿಪತಿ ಆಗಿರುವಂಥದ್ರಿಂದ ಮುಖ್ಯವಾಗಿ ಈ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಇರುವಂತಹ ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವಲಸೆ ಹೋಗುವುದು, ಸ್ಥಾನಚಲನ ಅನ್ನುವುದು ಕಾಣಿಸ್ತಾ ಇದೆ. ಮುಖ್ಯವಾಗಿ ಈ ಉದ್ಯೋಗಸ್ಥರಿಗೆ ಟ್ರಾನ್ಸ್ಫರ್ ಆಗುವುದು, ಮುಖ್ಯವಾಗಿ ಈ ಅಗ್ರಿಕಲ್ಚರ್ ಮಾಡೋರಿಗೆ, ಕೃಷಿ ಮಾಡೋರಿಗೆ ಊರಲ್ಲಿ ಕೆಲಸಗಳಿಲ್ಲ, ಮಳೆ ಇಲ್ಲ ಅಂತ ಹೇಳಿಬಿಟ್ಟು ಸಿಟಿಗೆ ಹೋಗ್ಬಿಟ್ಟು ಟೌನ್ಗೆ ಹೋಗ್ಬಿಟ್ಟು ಏನಾದರೂ ಕೆಲಸ ಮಾಡ್ಕೊಳ್ಳೋಣ ಅಂತ ಊ ಇರುವಂತಹ ಊರನ್ನೇ ಸ್ಥಾನ ಚಲನ ಮಾಡಿಸೋದು, ಅಂದರೆ ಊರನ್ನ ಬಿಟ್ಟು ಟೌನ್ಗೆ ಹೋಗೋದು. ಈ ರಿಯಲ್ ಎಸ್ಟೇಟ್ ಮಾಡೋರ್ಗೂ ಅಷ್ಟೇ ಸ್ವಲ್ಪ ಕೂಡಿ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಟೌನ್ಗೆ ಹೋಗ್ಬಿಟ್ಟು ಏನಾದರೂ ಒಂದು ಈ ರೀತಿ ಪ್ರತಿಯೊಂದು ಈ ರಾಶಿಯವರಿಗೆ ಮೇ ಮೋಸ್ಟ್ ಆಫ್ the ಪೀಪಲ್ಗೆ ಒಂದು ಪ್ಲೇಸಿಂದ ಮತ್ತೊಂದು ಪ್ಲೇಸ್ಗೆ ಚೇಂಜ್ ಮಾಡೋದಕ್ಕೆ ಕುಜಗ್ರಹ ಕಾರಣವಾಗ್ತಾ ಇದೆ. ಮುಖ್ಯವಾಗಿ ಬೇರೆ ಊರಿಗಾಗ್ಬೋದು, ಅಥವಾ ಕೆಲವರು ಹೋಗ್ತಾ ಇರ್ತಾರೆ ದುಬೈಗಂತ ಹೋಗ್ತಾ ಇರ್ತಾರೆ ಅಲ್ಲಿ ಕೆಲಸ ಮಾಡೋಕ್ಕೆ ಅಂತ. ಆ ಥರ ಈ ದೇಶಗಳಿಗೆ, ಬೇರೆ ದೇಶಗಳಿಗೆ ಹೋಗುವಂತಹ ಸಾಧ್ಯತೆಯೂ ಇದೆ. ತುಂಬ ಜನ ನೋಡ್ತಾ ಇರ್ತೀವಿ, ರೈತರಾಗಿರಲಿ ಯುವಕರಾಗಿರಲಿ, ಈ ದುಬೈ, ಮಾರಿಷಸ್ ಅಂತ ಹೇಳಿಬಿಟ್ಟು ಅಲ್ಲಿ ಕೆಲಸ ಮಾಡೋದಕ್ಕೆ ಆ ಥರ ಸ್ಥಾನಚಲನವನ್ನು ಈ ಮಾಸದಲ್ಲಿ ನಾವು ನೋಡಬಹುದು. ಇನ್ನು ಈ ರಾಶಿಯವರು ಈ ವ ಈ ಮಾಸದಲ್ಲಿ ಏನಾದರೂ ಒಂದು ಸ್ಥಿರಾಸ್ತಿ, ಒಂದು ಜಮೀನಾಗಿರಲಿ, ಒಂದು ಮನೆ ಆಗಿರಲಿ, ಒಂದು ಸೈಟ್ ಆಗಿರಲಿ ತಗೊಳ್ಳುವಂತಹ ಪ್ರಯತ್ನಗಳೇನಾದರೂ ಮಾಡ್ತಾಯಿದ್ರೆ ಅದು ಸುಮುಖವಾಗಿ ಸಫಲವಾಗುತ್ತೆ, ಸಕ್ಸಸ್ ಆಗುತ್ತೆ. ಯಾವುದೇ ಯೋಚನೆ ಇಲ್ಲದೆ ನೀವು ಮುಂದುವರಿಯಬಹುದು. ಅಂದರೆ ಇರುವಂತಹ ಆಸ್ತಿಯನ್ನು ಮಾರಿ ಮತ್ತೊಂದು ಆಸ್ತಿಯನ್ನು ಪರ್ಚೇಸ್ ಮಾಡೋದು. ಬೇರೆ ಕಡೆ ದೂರದಲ್ಲಿ ಯಾವುದಾದ್ರೂ ಒಂದು ಮನೆ ಇರುತ್ತೆ, ಅಲ್ಲಿ ನೀವಿರಲ್ಲ, ಅವಶ್ಯಕತೆ ಇರಲ್ಲ, ಅಂತಹ ಪ್ರದೇಶದಲ್ಲಿರುವಂತಹ ಆಸ್ತಿಯನ್ನು ಮಾರಿ ಈಗ ಸದ್ಯದಲ್ಲಿರುವಂತಹ ಒಂದು ಸೈಟ್ ತಗೊಳ್ಳೋದು, ಮನೆ ತಗೊಳ್ಳೋದು, ಆ ರೀತಿ ಅನುಕೂಲ ಆಗುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ನೋಡಿದರೆ ಇವರಿಗೆ ಮುಂದಿನ ಉನ್ನತ ವಿದ್ಯೆ ಅಭ್ಯಾಸಕ್ಕೋಸ್ಕರ ಒಳ್ಳೆ ಈಗ ಎಕಡೆಮಿಕ್ ಇಯರ್ ಮುಗಿತಾ ಇದೆ. ಸೊ ಆದ್ದರಿಂದ ಇರೋ ಸ್ಥಾನ ಬಿಟ್ಟು ದೂರ ಪ್ರಾಂತಗಳಿಗೆ ಉನ್ನತ ವಿದ್ಯೆಕ್ಕೋಸ್ಕರ ಹೋಗೋದು, ಉದ್ಯೋಗ ಮಾಡಬೇಕು. ನಿರುದ್ಯೋಗರಿಗೆ ನಿರುದ್ಯೋಗಿಗಳಿಗೆ ಅವರು ಇರುವಂತಹ ಸ್ಥಾನವನ್ನು ಬಿಟ್ಟು ಬೇರೆ ಸ್ಥಳಗಳಲ್ಲಿ, ಬೇರೆ ರಾಜ್ಯಗಳಲ್ಲಿ ಇವರಿಗೆ ಉದ್ಯೋಗ ಸಿಗುವುದು. ಈ ರೀತಿ ದೂರ ಪ್ರಾಂತಗಳಲ್ಲಿ ಆದಾಯ ಮಾರ್ಗಗಳು ಗೋಚರವಾಗ್ತಾ ಇದೆ ಮೇಷರಾಶಿಯವರಿಗೆ ಮುಖ್ಯವಾಗಿ ಈ ಏಪ್ರಿಲಲ್ಲಿ. ಅದರ ಜೊತೆಗೆ ಈ ವ್ಯಯಸ್ಥಾನದಲ್ಲಿ ಹನ್ನೆರಡನೇ ಮನೆಯಲ್ಲಿ ನಾನು ಇದಕ್ಕೆ ಮುಂಚೆ ಷಷ್ಠಗ್ರಹ ಕೂಟ ನಿರ್ಮಾಣವಾಗಿ ಚಂದ್ರ ಬದಲಾಗಿ ಈಗ ಪಂಚಗ್ರಹಗಳು, ಐದು ಗ್ರಹಗಳು ವ್ಯಯಭಾವದಲ್ಲಿ ಹನ್ನೆರಡನೇ ಮನೆಯಲ್ಲಿರುವಂತಹ ಕಾರಣದಿಂದ ಮೇಷರಾಶಿಯವರಿಗೆ ಈ ಗ್ರಹಗಳು ಒಂದೊಂದು ಹನ್ನೆರಡನೇ ಭಾವದಿಂದ ಇರುವುದರಿಂದ ಯಾವ ಫಲಗಳು ಕೊಡ್ತಾ ಇದೆ ಏಪ್ರಿಲ್ ಮಾಸದಲ್ಲಿ ಅಂತ ನೋಡುವುದಾದರೆ, ಮುಖ್ಯವಾಗಿ ರವಿ ವ್ಯಯಭಾವದಲ್ಲಿರುವಂತಹ ಸಂದರ್ಭಗಳಲ್ಲಿ ನಿಮಗೆ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ. ಅಂದರೆ ಇಬ್ಬರು ಮೂವರು ಮಾಡಬೇಕಾಗಿರುವಂತಹ ಕೆಲಸವನ್ನು ನೀವೇ ಸ್ವತಃ ನೀವು ನಿಭಾಯಿಸಬೇಕಾಗಿರುತ್ತೆ. ವರ್ಕ್ ಮಾಡುವಂತಹ ಪ್ಲೇಸ್ಗಳಲ್ಲಾಗಿರಲಿ, ಕುಟುಂಬದಲ್ಲಾಗಿರಲಿ, ನಿಮಗೆ ಇರುವಂತಹ ಜವಾಬ್ದಾರಿಗಳನ್ನು ಜಾಸ್ತಿ ಮಾಡಿಕೊಳ್ಳೋ ಅವಶ್ಯಕ ಅವಶ್ಯಕತೆ ಬರಬಹುದು. ಅಧಿಕ ಮೊತ್ತದಲ್ಲಿ ಮುಖ್ಯವಾಗಿ ಈ ಮಾಸದಲ್ಲಿ ಮಕ್ಕಳ ಎಜುಕೇಷನ್ಗಾಗಿರಲಿ, ಅವರ ಹೈಯರ್ ಎಜುಕೇಷನ್ಗಾಗಿರಲಿ, ಯಾವುದಾದ್ರೂ ಕಾಲೇಜಲ್ಲಿ ಸೇರಿಸುವಂತಹ ಎಂಟ್ರೆನ್ಸ್ ಫೀಸ್ ಆಗಿರಲಿ, ಅಡ್ಮಿಷನ್ ಫೀಸ್ ಆಗಿರಲಿ, ಮಕ್ಕಳ ವಿದ್ಯಾಭ್ಯಾಸ, ಉದ್ಯೋಗ ಅಥವಾ ವಿವಾಹಾದಿ ಶುಭ ಕಾರ್ಯಗಳಿಗೋಸ್ಕರ ಹಣವನ್ನು ಖರ್ಚು ಮಾಡುವಂತಹ ಸಂದರ್ಭಗಳು ರವಿ ವ್ಯಯಭಾವದಲ್ಲಿರುವಂತಹ ಕಾರಣದಿಂದ ಬರಬಹುದು. ಅದರ ಜೊತೆಗೆ ಕೆಲವೊಂದು ಜವಾಬ್ದಾರಿಗಳು, ಮನೆಯಲ್ಲಿ ಹಿರಿಯರಿರ್ತಾರೆ, ತಂದೆ ತಾಯಿ ಇರ್ತಾರೆ, ಅವರ ಅವಶ್ಯಕತೆಗಳು, ಅವರ ಮೆಡಿಸಿನ್ ಆಗಿರಲಿ, ಅವ್ರಿಗೆ ಬೇಕಾಗಿರುವಂತಹ ವಸ್ತುಗಳಾಗಿರಲಿ, ಅವರ ಆರೋಗ್ಯದ ವಿಷಯಗಳಾಗಿರಲಿ, ಕೆಲವು ಜವಾಬ್ದಾರಿಗಳನ್ನು ವಹಿಸಿಕೊಂಡು ಸ್ವಲ್ಪ ಹಣವನ್ನು ಖರ್ಚು ಮಾಡುವಂತಹ ಸಾಧ್ಯತೆ ಮೇಷರಾಶಿಯವರಿಗೆ ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ಅದರ ಜೊತೆಗೆ ನಿಮ್ಮ ಇನ್ಕಮ್ಗೆ ಸ್ವಲ್ಪ ಈಗ ಟ್ಯಾಕ್ಸ್ ಇನ್ನೇನು ಮುಗಿತಾ ಇದೆ, ಟ್ಯಾಕ್ಸ್ ಪೇ ಮಾಡೋದು, ಟ್ಯಾಕ್ಸ್ ಪೇ ಮಾಡಿದ್ರೆ ನಿಮಗೆ ಫೈನ್ ಬೀಳುತ್ತೆ ಅಂತ ನೋಟಿಸ್ ಬರೋದು, ಈ ಥರ ಇನ್ಕಮ್ ಟ್ಯಾಕ್ಸ್ ಪೇ ಮಾಡುವಂತಹ ಅವಶ್ಯಕತೆ ಇರುತ್ತೆ. ಮುಖ್ಯವಾಗಿ ಈ ಸರ್ಕಾರಿ ಅಧಿಕಾರಿಗಳಿಂದ, ಸ್ವಲ್ಪ ರಾಜಕೀಯದಲ್ಲಿರುವಂತಹ ವ್ಯಕ್ತಿಗಳಿಂದ ಕೆಲವು ವಿಷಯಗಳಲ್ಲಿ, ವ್ಯವಹಾರಗಳಲ್ಲಿ ಒತ್ತಡವನ್ನು ಇರುತ್ತೆ ಯಾವುದೋ ಒಂದು ವಿಷಯದಲ್ಲಿ. ಆದ್ದರಿಂದ ರವಿ ವ್ಯಯಭಾವದಲ್ಲಿರುವಂತಹ ಕಾರಣದಲ್ಲಿ ಈ ರೀತಿ ಫಲಗಳನ್ನು ಉಂಟು ಮಾಡಬಹುದು. ಒಮ್ಮೆ ನೀವು ನಿಮ್ಮ ವ್ಯಕ್ತಿ ವೈಯಕ್ತಿಕ ಗೋಚಾರ ಜಾತಕ ಚಕ್ರವನ್ನು ಒಮ್ಮೆ ಪರಿಶೀಲನೆ ಮಾಡಿಕೊಳ್ಳಿ. ಯಾಕಂದರೆ ಅಲ್ಲಿರುವಂತಹ ಗ್ರಹಗಳ ಸ್ಥಾನಮಾನದ ಮೇಲೆ, ಭುಕ್ತಿ ದಶಾಭುಕ್ತಿಯ ಮೇಲೆ ನಿಮ್ಮ ಫಲಗಳು ಚೇಂಜ್ ಆಗ್ತಾ ಇರುತ್ತೆ. ಆದ್ದರಿಂದ ಈ ಗೋಚಾರದ ಫಲದ ಜೊತೆಗೆ ಒಮ್ಮೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿಸಿಕೊಳ್ಳಿ. ಇನ್ನು ಅದ ರವಿಯ ಜೊತೆಗೆ ಶುಕ್ರನು ಈ ವ್ಯಯಭಾವದಲ್ಲಿ ಇರುವಂತಹ ಸಂದರ್ಭದಲ್ಲಿ ಹನ್ನೆರಡನೇ ಮನೆಯಲ್ಲಿರುವಂತಹ ಕಾರಣದಲ್ಲಿ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ, ಆರ್ಥಿಕ ಸಂಬಂಧಪಟ್ಟಿರುವಂತಹ ಕೆಲವು ಸಮಸ್ಯೆಗಳು ಬರಬೇಕಾಗಿರೋದು ಡಿಲೇ ಆಗಿರ್ಬೋದು, ಅಥವಾ ಕಂಪ್ಲೀಟಾಗಿ ವ್ಯಾಪಾರಗಳಲ್ಲಿ ಆದಾಯ ಕಮ್ಮಿ ಆಗುವುದು, ಅಥವಾ ಬಂದಿರುವಂತಹ ಸ್ಯಾಲರಿಯಲ್ಲಿ ಟ್ಯಾಕ್ಸು ಅದು ಇದು ಡಿಡಕ್ಟ್ ಆಗಿಬಿಟ್ಟು ನಿಮ್ಮ ಕಮಿಟ್ಮೆಂಟ್ಗಳಿಗೆ ಸ ಮೀರಿಸುವಂತಹ ಅಮೌಂಟ್ ಕೈಗೆ ಸಿಗದೇ ಇರುವುದು. ಅಂತಹ ಪರಿಸ್ಥಿತಿಗಳಲ್ಲಿ ಸಾಲ ಮಾಡಿದ್ರೂ ಸರಿ, ಕೆಲವು ಕುಟುಂಬಸ್ಥರಿಗೆ ಈ ವರ್ಷ ಸ್ವಲ್ಪ ಕ ಕಾಸ್ಟ್ಲಿ ಗಿಫ್ಟ್ಗಳನ್ನು ಕೊಡುವಂತಹ ಅವಶ್ಯಕತೆ ಶುಕ್ರನು ಅನು ಫಲನ ಕೊಡ್ತಾ ಇದ್ದಾನೆ. ಅದು ನಿಮ್ಮ ಪತ್ನಿಗಾಗಿರ್ಬೋದು, ಪತಿಗಾಗಿರ್ಬೋದು, ಅವ್ರ ಬರ್ತ್ಡೇ, ವೆಡ್ಡಿಂಗ್ ಆ್ಯನಿವರ್ಸರಿ, ಇಲ್ಲ ಮನೆಯಲ್ಲಿ ಯಾರಾದರೂ ಕುಟುಂಬಸ್ಥರು ಯಾವುದೇ ಒಂದು ವಿಷಯದಲ್ಲಿ ಸ್ವಲ್ಪ ಕಾಸ್ಟ್ಲಿ ಗಿಫ್ಟನ್ನು ಕೊಡುವಂತಹ ಸಂದರ್ಭಗಳು ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ಶನಿ ಬಂದು ಸಾಡೆ ಸಾತಿನಲ್ಲಿ ಇವರು ವ್ಯಯಭಾವದಲ್ಲಿದ್ದು ಇವರಿಗೆ ಸಾಡೆ ಸಾತಿ ಆರಂಭವಾಗಿದೆ. ಆದ್ದರಿಂದ ಸ್ವಲ್ಪ ಜವಾಬ್ದಾರಿಗಳು ಹೆಚ್ಚಾಗುತ್ತೆ. ಮುಖ್ಯವಾಗಿ ಈ ಆದಾಯಕ್ಕೆ ಮೀರಿ ಖರ್ಚು ಮಾಡುವಂತಹ ಪರಿಸ್ಥಿತಿಗಳು ಬಂದಿರುವಂತಹ ಸಂದರ್ಭಗಳಲ್ಲಿ ಸಾಲಗಳು ಮಾಡೋಣ, ಸಾಲಗಳು ಮಾಡೋಣ ಅನ್ನುವಂತಹ ಸಿಚುವೇಶನ್, ಸಾಲ ಮಾಡುವಂತಹ ಸಿಚುವೇಶನ್ ಬರುತ್ತೆ. ಆ ಮಾಡುವಂತಹ ಸಾಲನೂ ಅವಶ್ಯಕತೆ ಸಾಲ ಆಗಿರುತ್ತೆ. ಒಂದು ಆಸ್ತಿ ಪರ್ಚೇಸ್ ಮಾಡಿರೋದು ಅಥವಾ ಎಜುಕೇಷನ್ ಪರ್ಪಸ್ಸು, ವಿವಾಹಾದಿ ಶುಭ ಕಾರ್ಯಗಳಿಗೋಸ್ಕರ ಮಾಡಿರುತ್ತೆ ಮಾಡೋಕ್ಕೆ ಬಿಟ್ಟು ಅನಾವಶ್ಯಕವಾಗಿ ಇರೋದಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಜವಾಬ್ದಾರಿಗಳು ಜಾಸ್ತಿ ಆಗಿರೋ ಕಾರಣದಿಂದ ಈ ರೀತಿ ಪರಿಸ್ಥಿತಿಗಳು ಉಂಟಾಗಬಹುದು. ಇನ್ನು ಬುಧ ಬಂದು ವ್ಯಯಭಾವದಲ್ಲಿರುವಂತಹ ಕಾರಣದಿಂದ ಸ್ವಲ್ಪ ಮನೆಗೆ, ಮನೆ ಅವಶ್ಯಕತೆಗಳಿಗೆ, ಮನೆಗೆ ರೇಷನ್ ಬೇಕು, ಮನೆಗೆ ಏನಾದರೂ ಒಂದು ಕಾರ್ಯಕ್ರಮ ಇಟ್ಕೊಂಡು ಫಂಕ್ಷನ್ ಇಟ್ಕೊಂಡಿರ್ತವೆ, ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ, ಅವರ ಪ್ರಯಾಣಗಳಿಗೋಸ್ಕರ, ಈ ಫೀಸ್ಗಳಿಗೋಸ್ಕರ ಸ್ವಲ್ಪ ಹಣವನ್ನು ಖರ್ಚು ಮಾಡುವಂತಹ ಸಾಧ್ಯತೆ. ಮತ್ತು ಈ ನೋಡಿ ಒಟ್ಟಾಗಿ ನೋಡಿದರೆ ವ್ಯಯದಲ್ಲಿರುವಂತಹ ಐದು ಗ್ರಹಗಳು ನಿಮಗೆ ಜವಾಬ್ದಾರಿಗಳನ್ನು ಜಾಸ್ತಿ ಮಾಡ್ತಾ ಇದೆ. ಅದು ಹಣಕಾಸಿನ ಪರವಾಗಿ ಆಗಿರ್ಬೋದು, ಕೌಟುಂಬಿಕ ಪರವಾಗಿ ಆಗಿರಬಹುದು, ಅಥವಾ ಈ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಾಗಿರ್ಬೋದು, ಜವಾಬ್ದಾರಿಗಳನ್ನು ಜಾಸ್ತಿ ಮಾಡ್ತಾ ಇದೆ. ಅದರ ಜೊತೆಗೆ ವೃತ್ತಿ ಉದ್ಯೋಗಗಳನ್ನು ಅಲ್ಲಿಯೂ ನಿಮಗೆ ಸ್ವಲ್ಪ ಒತ್ತಡ ಇರುತ್ತೆ, ಅಧಿಕಾರಿಗಳಿಂದ ಒತ್ತಡ ಮಾಡಬೇಕಾಗಿರುವಂಥ ಕೆಲಸಗಳನ್ನು ಮಾಡಬೇಕಾಗಿರುವಂಥ ಹೊಸ ಜವಾಬ್ದಾರಿಗಳು ಬರುವಂತಹ ಸೂಚನೆ ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ಅದರ ಜೊತೆಗೆ ಇಲ್ಲಿ ಶನಿ ಬುಧ ಸಂಯೋಗದಿಂದ ಇವರಿಬ್ಬರೂ ಒಂದೇ ಮನೆಯಲ್ಲಿರುವಂತಹ ಕಾರಣದಿಂದ ಸ್ವಲ್ಪ ವ್ಯಾಪಾರಗಳಲ್ಲಿ ಸ್ವಲ್ಪ ವ್ಯಾಪಾರ ದಕ್ಷತೆಯಿಂದ, ಸ್ವಲ್ಪ ಲೌಕ್ಯದಿಂದ, ನೀವು ಜಾಣತನದಿಂದ, ಚಾಣಾಕ್ಷತನದಿಂದ ನೀವು ವ್ಯಾಪಾರವನ್ನು ಮಾಡಬೇಕಾಗಿರುವಂತಹ ಅವಶ್ಯಕತೆ ಇದೆ. ಏಮಾರ್ಬಿಟ್ಟು ನಿಮ್ಮ ಜವಾಬ್ದಾರಿಯನ್ನು ಬೇರೆಯವ್ರಿಗೆ ಒಪ್ಪಿಸ್ಬಿಟ್ಟು ಹೋಗೋದ್ರಿಂದ ಸ್ವಲ್ಪ ವ್ಯಾಪಾರಗಳಲ್ಲಿ, ವ್ಯವಹಾರಗಳಲ್ಲಿ ಸ್ವಲ್ಪ ನಷ್ಟ ಬರುವುದಕ್ಕೆ ಮತ್ತು ವಿದ್ಯಾರ್ಥಿಗಳಿಗೆ ಓದಿನ ಕಡಿಮೆ, ಓದಿನ ಕಡೆ ಸ್ವಲ್ಪ ಕಮ್ಮಿ ಆಗುತ್ತೆ. ಈ ಶನಿ ಕರ್ಮಕಾರಕ, ಬುಧ ಬಂದು ಈ ವಿದ್ಯಾಕ್ಕೆ ಸಂಬಂಧಪಟ್ಟಿರೋರು ಇರ್ತಾರೆ. ಸೊ ಆದ್ದರಿಂದ ಸ್ವಲ್ಪ ಓದಿನ ಕಡೆಗೆ ಗಮನ ಕಮ್ಮಿ, ಬೇರೆ ವಿಷಯಗಳ ಬಗ್ಗೆ ಕ್ರಿಕೆಟ್, ಸ್ಪೋರ್ಟ್ಸ್ ನೋಡ್ತಾ ಇರೋದು, ಟಿ ವಿ ನೋಡ್ತಾ ಇರೋದು, ಮೊಬೈಲ್ ನೋಡ್ತಾ ಇರೋದು, ಬೇರೆ ಕಡೆ ಗಮನ ಜಾಸ್ತಿ ಆಗ್ತಾ ಇರುತ್ತೆ. ಆದ್ದರಿಂದ ಈ ವಿದ್ಯಾಭ್ಯಾಸದ ಕಡೆಗೆ ತುಂಬ ನೀವು ಶ್ರದ್ಧೆಯಿಂದ, ಪರಿಶ್ರಮೆಯಿಂದ ನೀವು ಕಷ್ಟಪಡಬೇಕಾಗಿರುತ್ತೆ ಈ ಸಮಯದಲ್ಲಿ. ಮುಖ್ಯವಾಗಿ ಮುಖ್ಯವಾದ ಸಂದರ್ಭಗಳಲ್ಲಿ, ಮುಖ್ಯವಾದ ನಿರ್ಧಾರಗಳು ತಗೊಳ್ಳುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಏನಾಗುತ್ತೆ, ಪ್ರಾಬ್ಲಮ್ ಬರೋದಕ್ಕೆ ಚಾನ್ಸಸ್ ಇರುತ್ತೆ. ಆದ್ದರಿಂದ ಅಗ್ರೆಸಿವ್ ಆಗಿ ನಿರ್ಧಾರಗಳು ತಗೊಳ್ಳೋದು, ಕ್ಷಣಿಕಾವೇಶದಲ್ಲಿ ನಿರ್ಧಾರಗಳು ತಗೊಳ್ಳೋದು ಕಮ್ಮಿ ಮಾಡಿ ಈ ಒಳ್ಳೆಯ ನಿರ್ಧಾರಗಳನ್ನು ಒಳ್ಳೆಯ ಟೈಮಲ್ಲಿ ತಗೊಂಡ್ರೆ ಅದ್ಭುತ, ಯೋಚನೆ ಮಾಡಿ ತಗೊಂಡ್ರೆ ಅದ್ಭುತವಾದ ಫಲಗಳು ಇರುತ್ತೆ. ಮುಖ್ಯವಾಗಿ ಈ ಮಾಸದಲ್ಲಿ ಮೇಷರಾಶಿಯವರು ಈ ಬುಧನ ಅನುಗ್ರಹಕ್ಕೋಸ್ಕರ ಬುಧವಾರದ ದಿನ ತುಂಬ ನಿಷ್ಠೆಯಿಂದ ಇರಬೇಕಾಗಿರುತ್ತೆ. ಈ ಬುಧವಾರದ ದಿನ ಒಂದು ಕಾಲು ಕೆ ಜಿ ಹೆಸರು ಕಾಳನ್ನು ಯಾವುದೋ ಒಂದು ಬುಧವಾರ, ಒಂದು ಮೂರು ವಾರಗಳು ಈ ಥರ ಮಾಡ್ಕೊಳ್ಳಿ. ಬುಧನ ಅನುಗ್ರಹಕ್ಕೋಸ್ಕರ ಹೆಸರು ಕಾಳನ್ನು ನೀವು ಗೋಮಾತೆಗೆ ನೆನೆಸಿರುವಂತಹ ಹೆಸರು ಕಾಳನ್ನು ಗೋಮಾತೆಗೆ ಆಹಾರವಾಗಿ ನೀಡುವುದಾಗಲಿ, ಅಥವಾ ವಿನಾಯಕನ ದರ್ಶನವನ್ನು ಮಾಡೋದು, ಗರಿಕೆಯಿಂದ ವಿನಾಯಕನಿಗೆ ಪೂಜೆ ಮಾಡೋದು, ವಿನಾಯಕನ ದೇವಸ್ಥಾನದಲ್ಲಿ ಹೆಸರು ಕಾಳಿನಿಂದ ಮಾಡಿರುವಂತಹ ಪ್ರಸಾದವನ್ನು ಭಕ್ತರಿಗೆ ಈ ಪ್ರಸಾದವಾಗಿ ವಿತರಣೆ ಮಾಡೋದು, ಅಥವಾ ಅವಲಕ್ಕಿ ಇರುತ್ತಲ್ವ, ಅವಲಕ್ಕಿಗೆ ಬೆಲ್ಲನೂ ಸೇರಿಸಿ ಆ ಅವಲಕ್ಕಿ ಪ್ರಸಾದವನ್ನು ಗಣೇಶನ ದೇವಸ್ಥಾನದಲ್ಲಿ ಬುಧವಾರದಂದು ನೀವು ಪ್ರಸಾದವಾಗಿ ವಿತರಣೆ ಮಾಡಿದ್ರೆ ವ್ಯಾಪಾರಸ್ಥರಿಗಾಗಲಿ, ವಿದ್ಯಾರ್ಥಿಗಳಿಗಾಗಲಿ, ಈ ಉದ್ಯೋಗಸ್ಥರಿಗಾಗಲಿ ತುಂಬ ಅನುಕೂಲ ಫಲಗಳನ್ನು ಶ್ರೀ ಮಹಾಗಣಪತಿ ನಿಮಗೆ ಅನುಗ್ರಹ ಮಾಡ್ತಾನೆ. ಅದರ ಜೊತೆಗೆ ಪ್ರತಿನಿತ್ಯವೂ ಓಂ ಗಂ ಗಣಪತಿಯೇ ನಮಃ ಅನ್ನುವಂತಹ ಮಂತ್ರವನ್ನು ನೂರೆಂಟು ಬಾರಿ ಪ್ರತಿ ಬಾರಿ ನೀವು ಪ್ರತಿದಿನವೂ ನೀವು ಜಪ ಮಾಡ್ತಾ ಇದ್ದರೆ ಅದ್ಭುತವಾದಂತಹ ಫಲಗಳು ಈ ಮಾಸದಲ್ಲಿ ಗೋಚಾರವಾಗುತ್ತೆ ಅಂತ ಹೇಳುತ್ತಾ ಮತ್ತೊಂದು ರಾಶಿಯ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.